ಟೇಕ್.
ಹಾಂ, ನಮಸ್ತೆ. ನಾನು MN Suresh. ನಿಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ. ಕೇಳಿ, ಏನು ಪ್ರಶ್ನೆಗಳು ಕೇಳ್ತೀರಾ ಕೇಳಿ.
ಅದೇ ಸಾಂಗ್ ಶೂಟಿಂಗ್ ನಡೀತಾ ಇದೆ, ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ನಿನ್ನೆಯಿಂದ ಈ ಅಸ್ತಿತ್ವ ಅನ್ನೋ ಒಂದು ಪಾರ್ಟಿ ಹಾಲ್ನಲ್ಲಿ ಮತ್ತು ರಿಸೆಪ್ಷನ್ ಹಾಲ್ನಲ್ಲಿ ಎರಡೂ ಕಡೆ ನಡೀತಾ ಇದೆ. ಇಂದ ಸುಮಾರು 200ರಿಂದ 300 ಜನ ಕಲಾವಿದರುಗಳು, ಸಹ ಕಲಾವಿದರುಗಳು, ಹಿರಿಯ ನಟರು, ನಟಿಯರು ಮತ್ತು ಡ್ಯಾನ್ಸಸ್ಸು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಭಾಳ ಕಲರ್ಫುಲ್ಲರಾಗಿ ಅದ್ಭುತವಾದಂಥ ಒಂದು ತಂತ್ರಗಾರಿಕೆಯಲ್ಲಿ ಮುರಳಿ ಮೋಹನ್ ಅವರು ಕೊರಿಯೋಗ್ರಾಫರು, ನಿರ್ದೇಶನ ಮಾಡ್ತಿದ್ದಾರೆ ಡ್ಯಾನ್ಸ್ನ. ಮತ್ತು ಅಶೋಕ್ ಕಡಬ ನಿರ್ದೇಶಕರು. ಕಿರುನಗೆ ಅನ್ನೋ ಸಿನಿಮಾ ಇದು. ಸಾಕಷ್ಟು ಜನ ಕಲಾವಿದರು, ಹಿರಿಯ ನಟರಾದಂಥ ಉಮೇಶ್ ಅಣ್ಣ, ಡಿಂಗ್ರಿ ನಾಗರಾಜು, ಸುಧಾ ಬೆಳವಾಡಿಯವರು, ಸಂಗೀತ ಅವರು, ಮಂಜುನಾಥ್ ಹೆಗಡೆಯವರು, ಉಮಾ ಹೆಬ್ಬಾರವರು, ಮತ್ತು ಹೀರೋ ವಿಜಯ್, ನಂತರ ಹೀರೋಯಿನ್ನು ಕುಸುಮ ಅಂತ, ನಂತರ ಸಾಕಷ್ಟು ಜನ ಹಿರಿಯ ಕಲಾವಿದರು ಇದರಲ್ಲಿ ಭಾಗವಹಿಸಿದ್ದಾರೆ, ಕಿರಿಯ ಕಲಾವಿದರು ಭಾಗವಹಿಸಿದ್ದಾರೆ. ಭಾಳ ಸ್ವಾರಸ್ಯವಾಗಿ, ಭಾಳ ಒಳ್ಳೆ ಮೆಲೋಡಿಯಸ್ ಆಗಿರುವಂಥ ಹಾಡು, ಅದಕ್ಕೆ ಎಲ್ಲರೂ ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ಎರಡು ದಿನಗಳು ಕೂಡ ಭಾಳ ಲವಲವಿಕೆಯಿಂದ ಈ ಸುಂದರವಾದಂಥ ಈ ವಾತಾವರಣದಲ್ಲಿ ಈ ಒಂದು ನೃತ್ಯ ಸಂಯೋಜನೆ ನಡೀತಾ ಇದೆ. ನಾವು ಕೂಡ ಲವಲವಿಕೆಯಿಂದ ಈ ವಯಸ್ಸಲ್ಲೂ ಕೂಡ ಎಲ್ಲರ ಜೊತೆ ಭಾಗಿಯಾಗಿ ಒಂಥರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ.
ಸರ್, ನಿಮ್ಮ ಹಳೆ ಗೆಳೆಯರ ಜೊತೆ ಮತ್ತೆ ಜೊತೆಯಾಗಿರೋದು ಹೇಗೆ ಅನಿಸುತ್ತೆ?
ನೋಡಿ, ಇದು ನಿರಂತರವಾದಂಥ ಕಾಯಕ, ಅಂದರೆ ಕೆಲಸ. ನಮ್ಮದು ಒಂದು ವೃತ್ತಿ. ಚಿತ್ರರಂಗದಲ್ಲಿ ಚಿತ್ರೀಕರಣದಲ್ಲಿ ಭಾಗವಹಿಸುವಂಥದ್ದು ಕಲಾವಿದರಾಗಿ ನಮ್ಮ ವೃತ್ತಿ, ನಿಮಗೆಲ್ರಿಗೂ ಗೊತ್ತಿರೋ ಥರ. ನಾವು ಮನಸ್ಫೂರ್ತಿಯಾಗಿ ಖುಷಿಯಿಂದ ನಮ್ಮ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮ್ಮ ಜೊತೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ನಮ್ಮ ಹಳೆಯ ಸ್ನೇಹಿತರು ಕೂಡ ಬಿಡುವಿನ ಸಮಯದಲ್ಲಿ ಚೇರಲ್ಲಿ ಕೂತ್ಕೋತೀವಿ, ಹರಟೆ ಹೊಡಿತೀವಿ, ಚಿತ್ರದ ಬಗ್ಗೆ ಮಾತಾಡ್ತೀವಿ, ನಮ್ಮ ಖಾಸಗಿ ವಿಚಾರವನ್ನು ಹಂಚ್ಕೋತೀವಿ, ಹಿಂದಿನ ನೆನಪುಗಳನ್ನು ಮೆಲುಕು ಹಾಕ್ತೀವಿ. ಇವೆಲ್ಲರ ಜೊತೆಗೆ ಊಟ, ತಿಂಡಿ ಮತ್ತು ಮಾತುಕತೆ ಜೊತೆಗೆ ಕೆಲಸ ನಡೀತದೆ. ಆಮೇಲೆ ಸಾಕಷ್ಟು ಜನ ಹೊಸಬ್ರ ಜೊತೆನೂ ಕೂಡ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಅದೊಂದು ಖುಷಿ ಕೊಡ್ತಾ ಇದೆ. ನಾವು ಕಲಿಯುವಂಥದ್ದು ಬೇಕಾದಷ್ಟಿದೆ. ಸುದೀರ್ಘವಾದಂಥ 39 ವರ್ಷದ ಚಿತ್ರರಂಗದ ಕಾಯಕ ಅಥವಾ ಸೇವೆ, ಕಲಾ ಸೇವೆ, ಇದರಲ್ಲಿ ಪ್ರತಿ ಸಿನಿಮಾಗಳಲ್ಲೂ ಹೊಸ ಹೊಸಬ್ರನ್ನ ನಾವು ಭೇಟಿ ಆಗ್ತಾ ಇರ್ತೀವಿ. ಹಳಬ್ರನ್ನ, ಹಳೆ ನೆನಪುಗಳನ್ನು ಮೆಲುಕು ಹಾಕೋದ್ರ ಜೊತೆಗೆ ಎಲ್ಲ ನಮ್ಮ ಹಳೆಯ ಸ್ನೇಹಿತರನ್ನ ಜೊತೆಲೇ ಕೂಡಿಕೊಂಡು ಒಂದು ಅತ್ಯುತ್ತಮವಾದ ಒಂದು ಚಿತ್ರವನ್ನು ಮಾಡೋದಕ್ಕೆ ಚಿತ್ರೀಕರಣದಲ್ಲಿ ಈ ಒಂದು ಹಾಡಿನ ನೃತ್ಯ ಸಂಯೋಜನೆಯಲ್ಲಿ ನಾವು ಕೂಡ ಪರಸ್ಪರವಾಗಿ ನಮ್ಮ ಪ್ರತಿಭೆಯನ್ನು ಅದಕ್ಕೆ ವಿನಿಯೋಗಿಸ್ತಾ ಇದ್ವಿ. ಇದಿಷ್ಟು ಹೇಳ್ಬೋದಷ್ಟೇ.
Thank you sir, all the best.
Okay, ಒಳ್ಳೇದಾಗಲಿ.
ಸಾಂಗ್ ಶೂಟಿಂಗ್ ನಡೀತಿದೆ.
ಹೌದು.
ಹೇಗೆ ನಡೀತಿದೆ?
ತುಂಬ ಚೆನ್ನಾಗಿ ನಡೀತಿದೆ. ಇವತ್ತು ಎರಡನೇ ದಿನ ಶೂಟಿಂಗು. ಒಂದು ಮದುವೆ ಸೀನ್ ಶೂಟ್ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಮಸ್ತಿ, ಡ್ಯಾನ್ಸ್ ಎಲ್ಲ ಇದೆ. Hope it comes out well. Murali master choreography ಮಾಡ್ತಾರೆ ಇದಕ್ಕೆ. ಬ್ಯಾಂಗಲ್ ಬಂಗಾರಿ ಫೇಮ್ ಮುರಳಿ ಮಾಸ್ಟರ್ ಒಳ್ಳೊಳ್ಳೆ ಸ್ಟೆಪ್ಸ್ ಹಾಕಿದ್ದಾರೆ. ಇದರಲ್ಲೂ ಕೂಡ ಒಂದು ಹುಕ್ ಸ್ಟೆಪ್ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಸೀನಿಯರ್ ಆಕ್ಟರ್ಗಳೆಲ್ಲ ಇದ್ದಾರೆ, ಅವ್ರ ಜೊತೆ ಶೇರ್ ಮಾಡ್ತಾ ಇದ್ದೀರಾ?
ಹೌದು.
ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್ ಅವ್ರ ಜೊತೆ ಎಲ್ಲ ನೀವು ಸ್ಕ್ರೀನ್ ಶೇರ್ ಮಾಡ್ತೀರಾ?
ಆ್ಯಕ್ಚುಲಿ I am blessed ಹೇಳಬೇಕಂತಂದರೆ, because ನಾವೆಲ್ಲ ಅವಾಗ ಟಿವಿಲಿ ನೋಡಿ, ಸಿನಿಮಾಗಳಲ್ಲಿ ನೋಡಿ ಬೆಳೆದಿರೋರು. ಸೊ ಈಗ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ಅಲ್ಲದೆ ಕೆಲವೊಂದು ಸೀನಿಯರ್ ಕಾಮಿಡಿ ಆರ್ಟಿಸ್ಟ್ ಕೂಡ ಇದ್ದಾರೆ. ಸೊ ಅವ್ರ ಜೊತೆ ಎಲ್ಲ ಕಾಂಬಿನೇಷನ್ಸ್ ಇತ್ತು. It's a feel good movie basically. So ನಿಮಗೆಲ್ಲೂ ಬೇಜಾರಾಗಲ್ಲ. ಈಗಿನ ಟ್ರೆಂಡಲ್ಲಿ ಎಲ್ಲ ಹೇಗಿದೆ ಅಂತಂದರೆ, ಇಲ್ಲ ಕಾನ್ಸೆಪ್ಟ್ ವೈಸು, ಇಲ್ಲ ಏನಾದ್ರು ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಇಲ್ಲ ಒಂದು ಮಾಸ್ ಫಿಲ್ಮ್, ಈ ಥರದ್ದು ಏನಾದ್ರು ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಇದು ಹೇಗಿದೆ ಅಂದರೆ, it's a feel good movie. So ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಎಲ್ಲರೂ ಹೇಳ್ತಾರೆ ನಮ್ಮದು ಸಿನಿಮಾ ಡಿಫ್ರೆಂಟ್ ಇದೆ, ನಮ್ಮದು ಸಿನಿಮಾ ಡಿಫ್ರೆಂಟ್ ಇದೆ ಅಂತ. ಬಟ್ ಟು ಬಿ ಹಾನೆಸ್ಟ್, ನಮ್ಮದು it's a feel good movie. ಬಂದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ. ಹಾಗೆ ಎಲ್ಲ ಫನ್ ಇರುತ್ತೆ. So you will enjoy. So also ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಸರ್, ಸೀರಿಯಲಿಂದ ಮೂವಿಗೆ ಬಂದಿದ್ದ ಚೇಂಜ್ ಓವರ್ ಹೇಗಿದೆ ಮತ್ತು ಎಕ್ಸ್ಪೀರಿಯನ್ಸ್ ಹೇಗಿದೆ?
ಸೀರಿಯಲ್ ಮಾಡ್ತಾಯಿದ್ದೆ. So right from the beginning ನನಗೆ ಸೀರಿಯಲಿಂದ ಸಿನಿಮಾ ಟೇಕ್ ಓವರ್ ಮಾಡಬೇಕನ್ನೋದು ಇಂಟೆನ್ಷನ್ ಇತ್ತು. ಸೊ ಅದಕ್ಕೆ ನಾನು ಸೀರಿಯಲಲ್ಲಿ ಓನ್ಲಿ ಸೆಕೆಂಡ್ ಲೀಡ್ಸ್ ಆ ಥರದ್ದು ನಾನು ಫೋಕಸ್ ಮಾಡ್ತಾಯಿದ್ದೆ. ಈಗ ಇದನ್ನ ಆ್ಯಕ್ಚುಲಿ ನಂದು ಥರ್ಡ್ ಸಿನಿಮಾ, because ನಾನು ಫಸ್ಟ್ ಸಿನಿಮಾ ಆಲ್ರೆಡಿ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿದ್ದೆ. ನಾವು ಒಂದು ಟೀಮ್ ಸೇರಿ ಮಾಡಿದ್ವಿ. ಸೆಕೆಂಡ್ ಸಿನಿಮಾ ನಾನು ಒಂದು ಫೀಚರ್ ಫಿಲ್ಮ್ ಮಾಡಿದ್ದೆ, ರಾನುಕೋಸ್ಮ ಅಂತ. So this my first film and also the third film. So hero ಆಗಿ ಇದೇ ನನ್ನ ಮೊದಲನೇ ಸಿನಿಮಾ ಲಾಂಚ್ ಆಗ್ತಿರೋದು. I request ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು. ಇದೇ ಥರ ತುಂಬ ಜನ ಯಂಗ್ಸ್ಟರ್ಸ್ ಬರ್ತಿದ್ದಾರೆ ಸಿನಿಮಾಗಳಿಗೆ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಆಗಲ್ಲ, because ನಾವು ಇಲ್ಲಿ ಏನೇ ಎಫರ್ಟ್ಸ್ ಹಾಕಿದ್ರು ಅದು ಜನಕ್ಕೆ ರೀಚ್ ಆಗೋದು ನಿಮ್ಮಿಂದನೇ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಸರ್, ಇದ್ರಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಆಗಿ ಬಾಲಿವುಡ್ ಆಕ್ಟರ್ ಕೂಡ ಒಬ್ಬರು ಇದ್ದಾರೆ.
ಹೌದು.
ಸರ್, ಯಾರು ಅಂತ ಹೇಳ್ಬೋದು ಸರ್?
ಅವರು ಅನುಪಮ್ ಖೇರ್ ಅವ್ರ ಬ್ರದರ್ ಬಂದಿದ್ದಾರೆ. ಸೊ ಅವರು one of the character play ಮಾಡ್ತಿದ್ದಾರೆ. ತುಂಬ ಜನ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ. It's a very big crew. ನಿಮ್ ಅದೇ ಹೇಳಿದ್ನಲ್ಲ, ಸೊ ಇಲ್ಲಿ ಕಾಮಿಡಿ ಇದೆ, ಒಂದು ಮೆಸೇಜ್ ಇದೆ. ಸೊ ತುಂಬ ಒಂದು ದೊಡ್ಡ ಬಳಗ, ಒಂದು ಜಾಯಿಂಟ್ ಫ್ಯಾಮಿಲಿ ಸೇರಿ ಹೇಗೆ ಒಂದು ಇವೆಂಟ್ ಮಾಡುತ್ತೋ ಆ ಒಂದು ವೈಬ್ ಬರುತ್ತೆ ನೀವು ಸಿನಿಮಾ ನೋಡಿದ್ರೆ.
Thank you sir.
ನಮ್ಮ ಫಸ್ಟ್ ಮೂವಿ ಪ್ರೊಡಕ್ಷನ್ ವೈಸು ನಿಮ್ಮದು ಫಸ್ಟ್ ಪ್ರೊಡಕ್ಷನ್ನು ಹೇಗೆ ನಡೀತಿದೆ ಮತ್ತು ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹಾಂ, ಚೆನ್ನಾಗಿದೆ. ಫಸ್ಟ್ ಪ್ರಾಡಕ್ಟ್ ಹರ್ಷಿನಿ ಸಿನಿಮಾಸ್ ಅಂತ ದೇವೇಗೌಡರು ಇದು ಮಾಡಿ ಲಾಂಚ್ ಮಾಡಿರೋದು ಪ್ರೊಡಕ್ಷನ್ ನಮ್ಮದು. ಚೆನ್ನಾಗಿ ನಡೀತಾ ಇದೆ ಚಿತ್ರೀಕರಣ ಎಲ್ಲ. ನಮ್ಮ ಡೈರೆಕ್ಟರು ಟೀಮ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದೆ. ಚೆನ್ನಾಗಿ ನಡೀತಾ ಇದೆ. ಹೋಪಿಂಗ್ ಫಾರ್ the best ಅಂದ್ಕೊಂಡಿದ್ದೀನಿ.
ಮ್ಯಾಮ್, ಎಷ್ಟು ದಿವಸ ಆಲ್ರೆಡಿ ಶೂಟಿಂಗ್ ಆಗಿದೆ, ಇನ್ನೂ ಎಷ್ಟು ದಿವಸ ಬಾಕಿ ಇದೆ shooting?
ಇಲ್ಲ, ಮಾಡಿದ್ದೀವಿ. ಒಂದು 40%, 50%ವರೆಗೂ ಆಗಿದೆ. ಇನ್ನೂ ಆಗಬೇಕು ಸಾಂಗ್ಸು, ಇನ್ನೂ ಟಾಕಿ ಪೋರ್ಷನ್ ಇನ್ನೂ ಇದೆ, ಇನ್ನೂ ಇದೆ.
ಸ್ಕೆಡ್ಯೂಲ್ ವೈಸ್ ಎಷ್ಟು ಸ್ಕೆಡ್ಯೂಲ್ ಕಂಪ್ಲೀಟ್ ಆಗಿದೆ?
3 to 4 schedules ಮಾಡಿದ್ದೀವಿ. ಇನ್ನೂ ಇದ್ದಾವೆ, ಸುಮಾರು ಇದ್ದಾವೆ. ಆರ್ಟಿಸ್ಟ್ ಎಲ್ಲ ಹೊರಗಡೆ ಕಡೆಯವರಿಂದ ಇರೋದ್ರಿಂದ ನಡೀತಾ ಇದೆ, ನಿಧಾನಕ್ಕೆ ಮಾಡ್ತಾ ಇದ್ದೀವಿ.
ಇನ್ನು ಯಾವ್ಯಾವ ಲೊಕೇಶನ್ಸಲ್ಲಿ ಶೂಟ್ ಮಾಡ್ಬೇಕಂತಿದ್ದೀರಾ? ಹೇಗೆ ನಡೀತಿದೆ ಪ್ಲ್ಯಾನಿಂಗ್?
ಸಾಂಗ್ ಲೊಕೇಶನ್ ಇನ್ನೂ ನಾವು ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ. ಇವಾಗ ಒಂದು ಫಸ್ಟ್ ಸಾಂಗ್ ಇಲ್ಲಿ ಮಾಡ್ತಾ ಇದೀವಿ, ಮದುವೆ ಸಾಂಗು. ಇನ್ನೂ ಸುಮಾರು ಸಾಂಗ್ಸ್ ಇದೆ, ಡುಯೆಟ್ ಸಾಂಗ್ಸ್ ಎಲ್ಲ ಇದೆ, ಇಂಟ್ರೋ ಸಾಂಗ್ ಇದೆ. ಅದೆಲ್ಲ ನಾವು ಇನ್ನೂ ಲೊಕೇಶನ್ ಇನ್ನೂ ಫೈನಲ್ ಮಾಡ್ಕೊಂಡಿಲ್ಲ. ನೋಡ್ಕೋಬೇಕು, ವೆದರ್ದೆಲ್ಲ ನೋಡಿಕೊಂಡು ಮಾಡೋಣ ಅನ್ಕೊಂಡಿದ್ದೀವಿ.
Thank you ma'am, all the best.
Thank you, thank you, thank you, thank you.
Harshini Cinemas ಸಂಸ್ಥೆಯಲ್ಲಿ ಕಿರುನಗೆ ಅನ್ನೋ ಚಿತ್ರೀಕರಣ, ಒಂದು ಸಾಂಗಿನ ಚಿತ್ರೀಕರಣ. ಅಂದರೆ ಎಲ್ಲ ತುಂಬ ಆರ್ಟಿಸ್ಟ್ಗಳಿರತಕ್ಕಂಥ ಒಂದು ಸಾಂಗು, ಒಂದು ಮದುವೆ ಮನೆ ಸಾಂಗು. ನಮ್ಮ ಮುರಳಿ ಮಾಸ್ಟ್ರು ತುಂಬ ಅದ್ಭುತವಾಗಿ ನಿನ್ನೆ ಇವತ್ತು ಅಂದರೆ ಸುಮಾರು 100 200 ಜನ, 250 ಜನ ಜೂನಿಯರ್ ಸಹ ಕಲಾವಿದರುಗಳನ್ನೆಲ್ಲ ಹಾಕ್ಕೊಂಡು, ಆಮೇಲೆಲ್ಲ ಪದ್ಮ ಸರಿ, ಕಟ್ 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 ಕಟ್. ಆಮೇಲೆ ರಾಜಕೀಯರವರು, ಆಮೇಲೆ ಸಂಗೀತ ಅವರು, ಹೀಗೆ ತುಂಬ
ಚೆನ್ನೈ ಬಾಂಬೆಯಿಂದ ಇವರು.
ಹೇಳಿದೆ, ಹೀಗೆ ದೊಡ್ಡ ದೊಡ್ಡ ನಟರುಗಳೆಲ್ಲ ಅಭಿನಯಿಸ್ತಿರೋ ಸಾಂಗ್ನ ತುಂಬ ಒಂದು ಅದ್ಧೂರಿಯಾಗಿ ಎರಡು ಕಡೆ ಒಂದು ಸೆಟ್ ಹಾಕ್ಬಿಟ್ಟು ನಮ್ಮ ಮುರಳಿ ಮಾಸ್ಟರ್ ಅಂತೂ ತುಂಬ ಚೆನ್ನಾಗಿ ಸಾಂಗ್ ಮಾಡಿಕೊಟ್ಟಿದ್ದಾರೆ. ಅವ್ರು ಯಾವತ್ತು ಅಂದರೆ ಈಗ ಬ್ಯಾಂಗಲ್ ಬಂಗಾರಿ ಹಿಟ್ಟಾಗಿದೆ ಸಾಂಗು, ಈ ಸಾಂಗು ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ.
ಖಂಡಿತ ನಮ್ಮ ಡೈರೆಕ್ಟ್ರು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ. ತುಂಬ ಖುಷಿ ಆಗುತ್ತೆ ಡೈರೆಕ್ಟ್ರು ನಮಗೆ. ಯಾಕಂದರೆ ಈ ಸಾಂಗು ತುಂಬ ಮೆಲೋಡಿಯಾಗಿ ತುಂಬ ಕ್ಲಾಸಿಯಾಗಿದೆ ಈ ಸಾಂಗ್ನ. ಅದಕ್ಕೆ ನನಗೆ ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು ಇವರೆಲ್ಲ ಅಪ್ರೋಚ್ ಮಾಡಿ, ಇಲ್ಲಿ ಮುರಳಿ ಮಾಸ್ಟರ್ ಮಾಡಲಿ, ಈ ಸಾಂಗ್ ಚೆನ್ನಾಗಿರುತ್ತೆ ಅಂತೇಳಿ ಕೊಟ್ಟಿದ್ದಾರೆ ಈ ಸಾಂಗ್ನ. ಅದನ್ನೇ ನಾನು ಉಳಿಸ್ಕೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಎರಡು ಥರ ಸೆಟ್ ಕೊಟ್ಟಿದ್ದಾರೆ. ಈ ಕಡೆ ಒಂದರ ಮಾರ್ನಿಂಗಲ್ಲಿ ಅರ್ಶಿಣದ ಧಾರೆದು ತೆಗೆಯುವಂಥದ್ದು, ಆಮೇಲೆ ರಿಸೆಪ್ಷನ್ ಥರ ಸಾಂಗ್ ಇದು. ತುಂಬ ರಿಚಾಗಿ ಕ್ಯಾಮ್ರಾಮ್ಯಾನು ನಮ್ಮ ಗೌಡರು ತುಂಬ ತುಂಬ ಚೆನ್ನಾಗಿ ಶೂಟ್ ಮಾಡಿಕೊಟ್ಟಿದ್ದಾರೆ. ಎಲ್ಲನೂ ಈ ಸಾಂಗಲ್ಲಿ ಎಲ್ಲ ಪ್ರತಿಯೊಂದು ಇದೆ. ಡ್ಯಾನ್ಸ್ ಇರುತ್ತೆ, ಸ್ವಲ್ಪ ಎಮೋಷನ್ಸ್ ಇರುತ್ತೆ, ಸ್ವಲ್ಪ ಇನ್ನೇನೇ ಥರ ಸ್ವಲ್ಪ ಡ್ಯಾನ್ಸು, ಎಮೋಷನ್ಸು, ಆಮೇಲೆ ಸ್ವಲ್ಪ ಕಾಮಿಡಿ, ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಲ್ಲರೂ ಇದ್ದಾರೆ ಈ ಸಾಂಗಲ್ಲಿ.
ಜಾಲಿ ಜಾಲಿ. ಹೌದು.
ತುಂಬ ರಿಚಾಗಿ ಕಾಣುತ್ತೆ ಸಾಂಗು. ಒಂದು ಹುಕ್ ಮೂಮೆಂಟ್ ಇಟ್ಟಿದ್ದೀವಿ ಈ ಸಾಂಗಲ್ಲಿ. ಆ ಹುಕ್ ಮೂಮೆಂಟನ್ನು ಚೆನ್ನಾಗಿ ರಿಜಿಸ್ಟರ್ ಆಗುತ್ತೆ ಎಲ್ಲನೂ ಪ್ರತಿಯೊಬ್ಬರು. ಆಮೇಲೆ ಹೀರೋ ಹೀರೋಯಿನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಮದುವೆ ಗಂಡು ಮದುವೆ ಹೆಣ್ಣು, ಆಮೇಲೆ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಪ್ರತಿಯೊಬ್ಬರೂ ಎಲ್ಲನೂ ಇನ್ವಾಲ್ವ್ಮೆಂಟ್ ತುಂಬ ಖುಷಿ ಖುಷಿಯಾಗಿ ನಡೆಯುವಂಥ ಸಾಂಗ್ ಇದು. ಚೆನ್ನಾಗಿ ಬಂದಿದೆ ಸಾಂಗ್.
ಸರ್, ಇನ್ನೂ ಎಷ್ಟು ದಿವಸ ಇದೆ ಶೂಟಿಂಗು? ಎಲ್ಲಿ ಗಂಟ ಬಂದಿದೆ ಶೂಟಿಂಗ್?
ಈಗಾಗಲೇ ಒಂದು 65% ಆಗಿದೆ, ಇನ್ನು 35% ಇದೆ. ಅಂದರೆ ನಾವು ಹೊರಗಡೆ ಶೂಟ್ ಮಾಡಿದ್ದು, ಬಿಜಾಪುರ ಆ ಸೈಡಲ್ಲೆಲ್ಲ. ಈಗ ಚಿಕ್ಕಮಗಳೂರು ಕೆಲವೊಂದು ಊಟಿ, ಕೊಡೈಕೆನಾಲಲ್ಲಿ ಶೂಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ದೆಲ್ಲ ಸಾಂಗ್ಗಳು ನಮ್ಮ ಮುರಳಿ ಸರ್ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ವಿ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವೇನು ಒಂದು ಕನ್ಸು ಕಂಡಿರ್ತೀವಿ ಈ ಥರ ಇರಬೇಕು ಅಂತ ಅಂದ್ಬಿಟ್ಟು, ಅದಕ್ಕಿಂತ ಹೆಚ್ಚಾಗಿ ನಮಗೆ ಮಾಡಿ ತೋರಿಸ್ತಾರೆ ಮುರಳಿ ಸರ್.
ಇಲ್ಲ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಇದರ ಜೊತೆಗೆ ಅಂತ ಹೇಳ್ತಾ ಇಲ್ಲ, ತುಂಬ ಅಂಬಲ್ ತುಂಬ. ಯಾಕಂದರೆ ಒಬ್ಬ ಡೈರೆಕ್ಟ್ರು ಅನ್ನೋದಕ್ಕಿಂತ ಒಂದು ಕೆಲಸ ತಗೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ಚೆನ್ನಾಗಿ ತಗೊತಾ ಇದ್ದಾರೆ. ಯಾಕಂದರೆ ತುಂಬ ಕೆಲವು ಒಬ್ಬೊಬ್ರು ನೋಡಿದ್ದೀವಿ ನಾವು, ಎಲ್ಲ ಥರದ ಡೈರೆಕ್ಟರ್ಗಳು ನೋಡಿದ್ದೀವಿ. ಬಟ್ ನನಗೆ ತುಂಬ ಇಷ್ಟ ಆಯಿತು ನಮ್ಮ ಡೈರೆಕ್ಟರ್ ಜೊತೆ ಕೆಲಸ <laughs> ಮಾಡಿದ್ದಕ್ಕೆ. ಯಾಕಂದರೆ ಯಾವುದೇ ತರಹ ಅಂದರೆ ಏನಂತೀರ ನಿಮಗೆ, ತುಂಬ ಥರ ಇರುತ್ತೆ ಕೆಲಸ ಮಾಡೋದ್ರಲ್ಲಿ, ಒಂದೊಂದು ಥರ ಇರ್ತದೆ. ಬಟ್ ಇನ್ವಾಲ್ವ್ಮೆಂಟು ಇರಬೇಕು, ಜೊತೆಗೆ ಅದ್ರ ಜೊತೆ ಕೆಲಸ ಹೆಂಗೆ ತಗೋಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಆಮೇಲೆ ಪ್ರತಿಯೊಂದೂ ಪಾಪ ಇವರು ಇಷ್ಟೆಲ್ಲ ಬರುತ್ತೆ ಅಂತ ಕಾರಣ ಅಂದರೆ ಡೈರೆಕ್ಟ್ರನ್ನೇ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ತಲೆ ಕೆಡಿಸ್ಕೊಂಡು ಎಲ್ಲನೂ ಪ್ರತಿಯೊಂದೂ ಈ ಜಾಗಕ್ಕಾಗಲಿ, ಆಮೇಲೆ ಡ್ಯಾನ್ಸರ್ಸ್ಗಾಗಲಿ, ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗಲಿ, ಆಮೇಲೆ ಲೈಟಿಂಗ್ಸ್ ಆಗಲಿ, ಪ್ರತಿಯೊಂದೂ ಇವರು ಇಲ್ಲದೆ ನಡೆಯೋದಿಲ್ಲ. ಯಾಕಂದರೆ ಇವರು ಅಷ್ಟು ಒಂದು ಇನ್ವಾಲ್ವ್ಮೆಂಟಲ್ಲಿ ಎಲ್ಲ ಪ್ರತಿಯೊಂದೂ ಸರಿ ಇರಲಿ, ಚೆನ್ನಾಗಿರುತ್ತೆ. ಪಾಪ ಎಲ್ಲ ಪ್ರೊಡ್ಯೂಸರ್ಗೆ ಹೇಳಿ ಕನ್ವೆ ಮಾಡಿ, ಪಾಪ ಪ್ರೊಡ್ಯೂಸರ್ ಕನ್ವೆ ಮಾಡಿಸಿ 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 ಮಾಡಿಸ್ತಾ ಇದ್ದಾರೆ. ಖುಷಿ ಆಗುತ್ತೆ. Thank you sir.
Sir, ಇನ್ನೂ ಎಷ್ಟು ಸಾಂಗ್ಸ್ ಇದೆ ಸರ್?
Thank you.
ಎಲ್ಲೆಲ್ಲಿ ಮಾಡ್ಬೇಕಂತ ಪ್ಲಾನ್ ಅಲ್ಲಿ ಇದೆ ಸರ್?
ನಾವು ಮಾಡಬೇಕು, ತುಂಬ ಆಸೆಗಳಿದೆ, ಎಲ್ಲೆಲ್ಲೋ ಮಾಡಬೇಕು ಅಂತ. ಡೈರೆಕ್ಟ್ರು ಓಕೆ ಮಾಡಬೇಕು, ಪ್ರೊಡ್ಯೂಸರ್ ಓಕೆ ಮಾಡಬೇಕು.
ಇಲ್ಲ, ಒಂದು ಸಾಂಗು ಗೋವಾ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಇನ್ನೊಂದು ನಮ್ಮ ಕರ್ನಾಟಕ, ಇದು ಚಿಕ್ಕಮಗಳೂರು, ಉಡುಪಿ ಆ ಸೈಡಲ್ಲೇ ಮಾಡಬೇಕು ಅಂತ. ಇನ್ನೊಂದು ಕೊಡೈಕೆನಾಲಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಇದೆ ತುಂಬ ಚೆನ್ನಾಗಿ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಬೇರೆ ಬೇರೆ ಥರನೇ ಮಾಡಿಸಿದ್ದಾರೆ ಡೈರೆಕ್ಟ್ರು.
ಅಂದರೆ AR. Rahman student Sukrit ಅಂದ್ಬಿಟ್ಟು ಇದು ಫಸ್ಟ್ ಟೈಮು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಈ ಸಿನಿಮಾದಿಂದ ಡೆಬ್ಯೂ ಆಗಿದ್ದಾರೆ. ಒಳ್ಳೊಳ್ಳೆ ಸಾಂಗ್ಸ್ಗಳು ಕೊಟ್ಟಿದ್ದಾರೆ ಸುಕೃತ್.
ಇನ್ನೂ ಎಷ್ಟು ಸಾಂಗ್ ಇದೆ ಸರ್? ಟೋಟಲ್ ಮೂವಿಲಿ ಎಷ್ಟು ಸಾಂಗ್ ಇದೆ?
ಟೋಟಲ್ ಮೂವಿಲಿ 5 ಸಾಂಗ್ ಇದೆ. ಒಂದು ಪ್ಯಾಥೋ ಬಿಟ್ ಸಾಂಗ್ ಅದು, ಇನ್ನು ನಾಲ್ಕು ಸಾಂಗ್ ಇದೆ ಒಟ್ಟು.
ನಾಲ್ಕು ಸಾಂಗು ಮುರಳಿ ಮಾಸ್ಟರೇ ಇದು ಕೊರಿಯೋಗ್ರಾಫ್ ಮಾಡ್ತಾರೆ.
ಮುರಳಿ ಮಾಸ್ಟರೇ ಮಾಡ್ತಾರೆ, ಇನ್ಯಾರು ಮಾಡಲ್ಲ.
ಸರಿ sir, thank you sir, all the
Okay, thank you much.
Thank you, thank you, thank you.
ಸಂಸ್ಥೆಯಲ್ಲಿ ಮೊದಲನೇ ಸಿನಿಮಾ ಇದು. ಆ್ಯಕ್ಚುಲಿ ಇದು HD ದೇವೇಗೌಡರವರು ಪ್ರೆಸೆಂಟ್ ಮಾಡ್ತಾರ ಅಂತ ಒಂದು ಈ ಮೂವಿ. ಇದನ್ನು ಲತಾಶ್ರೀ DCನವರು ಕತೆ ಬರೆದಿರೋದು, ನಾನು ಇದನ್ನು ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾ ಇರೋದು. ಬಟ್ ನಮ್ಮ ನಿರ್ಮಾಪಕರು ಕತೆಗೆ ಏನು ಬೇಕು ಅಂದರೆ ಇಂಥ ನಿರ್ಮಾಪಕರು ಇಂಡಸ್ಟ್ರಿಲಿ ಇರಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಇಂಥವ್ರು ಬೇಕು. ಯಾಕೆಂದರೆ ಒಂದು ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದನ್ನೆಲ್ಲ ಏನು ಬೇಕೋ ತಗೊಳ್ಳಿ ಮಾಡಿ ತಂದ್ಬಿಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇಂಥ ನಿರ್ಮಾಪಕರು ಇದ್ದರೆ ಒಂದು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ ಅಂತ ನನ್ನ ಅನಿಸಿಕೆ. ಈ ನಿರ್ಮಾಪಕರು ಗೆದ್ದರೆ ಇನ್ನೂ 10 ಸಿನಿಮಾ ಮಾಡ್ತಾರೆ. ಹಾಗಾಗಿ ಒಳ್ಳೆ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಅಂತ ನನಗೆ ಅನಿಸುತ್ತೆ.
ಸರ್. ಹಂಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೋದು.
ನಮ್ಮ ಸಿನಿಮಾದ ನಾಯಕಿ ಖುಷ್ಬು ಅಂತ ಈ ಚಿತ್ರದಲ್ಲಿ. ಅಂದರೆ ಈಗಾಗಲೇ 60% ನಾವು ಶೂಟ್ ಮಾಡಿದ್ವಿ. ಇವ್ರದ್ದೊಂದು 35%, 40% ಬೇರೆದನ್ನ ಶೂಟ್ ಮಾಡಿರೋದು. ಇನ್ನು ಇವ್ರ ಪೋರ್ಷನ್ ಜಾಸ್ತಿ ಇರೋದು. ಈಗ ಶೂಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಸಿನಿಮಾ, ಡೆಬ್ಯೂ ಸಿನಿಮಾ.
ಮುಂದೆ ಒಳ್ಳೆ ಭವಿಷ್ಯ ಇದೆ ಅಂತ ನನ್ಗನ್ಸುತ್ತೆ.
ಮ್ಯಾಮ್, ಹೇಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲ ಡೆಬ್ಯೂ ಮೂವಿ ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. Was like as a fresher ಅವ್ರ ಸಪೋರ್ಟ್ ತುಂಬ ಬೇಕಾಗುತ್ತೆ ನನಗೆ. ಸೊ ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. I am so thankful to sir and producer ma'am, even dancer ಕೂಡ. They are supporting.
ಮೊದಲನೇ ಮೂವಿಲೇ ಸೀನಿಯರ್ ಆಕ್ಟರ್ಗಳ ಜೊತೆಲ್ಲ ಅಭಿನಯಕ್ಕೆ ಚಾನ್ಸ್ ಸಿಕ್ಕಿದೆ.
ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ರೆ ಎಷ್ಟು ಖುಷಿ ಇದೆ ನಿಮ್ಗೆ?
ಯಾ ಸರ್, ತುಂಬ ಖುಷಿ ಇದೆ. ಸೊ ಅದರಲ್ಲಿ ಬೇರೆ ಮಾತಿಲ್ಲ, ತುಂಬ ಖುಷಿ ಇದೆ ಸರ್ ಅದರಲ್ಲಿ.
Thank you.